ಪಾರಾಯಣ ಅಂತ ಯಾಕೆ ಇಟ್ಟಿದೀವಿ ಅಂದ್ರೆ, ನಾವು ಬರೀ ಹಾಡುಗಳನ್ನ ಹೇಳಲ್ಲ. ಭಜನೆ ಅಂದ್ರೆ ಏನಾಗತ್ತೆ, ಒಂದು ಹಾಡಿರ್ಬೋದು ಅಥವಾ ಒಂದು ಸಾಲನ್ನೇ ರಿಪೀಟೆಡ್ ಆಗಿ ಹೇಳ್ತಾರೆ. ಈಗ ನಾವು ಹತ್ತು ಜನ ಇದೀವಿ ಅಂದ್ರೆ ಒಬ್ರು ಇಂಪಾರ್ಟೆಂಟ್ ವ್ಯಕ್ತಿ ಗುರು ಇರ್ತಾರೆ, ಅವ್ರು ಹೇಳ್ಕೊಡ್ತಾರೆ, ಅದನ್ನ ನಾವು ಮಿಕ್ಕಿದವರು ರಿಪೀಟ್ ಮಾಡ್ಬೇಕು. ಸೌಂದರ್ಯ ಲಹರಿ ಆಗಿರ್ಬೋದು, ಅದನ್ನೆಲ್ಲ ಒಟ್ಟಿಗೆ ಹೇಳ್ತಾರೆ. ಆದ್ರೆ ನಾವು ಪಾರಾಯಣ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ನಾವು ಒಂದು ವೇದ ಆಗಿರ್ಬೋದು, ಗ್ರಂಥ ಆಗಿರ್ಬೋದು, ಭಾಗವತಂ ಇರ್ಬೋದು, ಸಹಸ್ರನಾಮ ಇರ್ಬೋದು, ಪ್ರತಿಯೊಂದ್ರದ್ದು ಅರ್ಥ ತಿಳ್ಕೊಬೇಕು.
ಓಕೆ
ಅರ್ಥೈಸ್ಕೊಂಡು ನಾವು ಅದನ್ನ ಉಚ್ಚಾರಣೆ ಮಾಡೋದು.
ಓಕೆ, ಅಂದ್ರೆ ಎಲ್ಲಾನು ಅರ್ಥ ಮಾಡ್ಕೊಂಡು ಅದರ ಅರ್ಥ ಸಹಿತವಾಗಿ ನೀವು ಪಾರಾಯಣ ಮಾಡ್ತೀರಾ.
ಹೌದು, ನಮ್ಮ ಕರೆಕ್ಟ್ ಕರೆಕ್ಟ್ ಸೊ ಪಾರಾಯಣ ಅಂದ್ರೆ ರಿಪೀಟೆಡ್ ರಿಪೀಟೆಡ್ ಅಂತ ಅದನ್ನೇ ಪಾರಾಯಣ ಅನ್ನೋದು.
ಓಕೆ
ನಾವು ಇವಾಗ ಒಂದು ದಿವಸಕ್ಕೆ ಸೀಮಿತ ಅಲ್ಲ ಇದು. ನಾವು ಇವತ್ತು ಎಲ್ಲೋ ಶುರು ಮಾಡಿದ್ವಿ, ಒಂದ್ ದಿವಸ ಹೇಳಿದ್ವಿ, ಮನೆಗೆ ಹೊಟ್ಟೋದ್ವಿ, ಮನೆಯಲ್ಲಿ ಒಂದೊಂದ್ಸತಿ ಹೇಳ್ಕೊತೀವಿ, ಇದಲ್ಲ.
ಓಕೆ
ನಮಗೆ ಪದೇ ಪದೇ ವಾರದಲ್ಲಿ ಮೂರ್ ದಿವಸ ನಮಗೆ ಪ್ರೋಗ್ರಾಮ್ ಇರುತ್ತೆ, ವಾರದಲ್ಲಿ ಒಂದ್ ದಿವಸ ನಾವು ರಿಹರ್ಸಲ್ ಮಾಡ್ತೀವಿ. ಇಪ್ಪತ್ತೈದು ಜನ ಕೂತಿರ್ತೀವಿ, ಇಪ್ಪತ್ತೈದು ಜನ ನಾವು ಸಹಸ್ರನಾಮನ ಒಂದೊಂದು ಪದ ಅರ್ಥ ತಿಳ್ಕೊಂಡು, ಇವಾಗ ಭುಜಂಗ ಸ್ತೋತ್ರ ಇರ್ಬೋದು, ಕನಕಧಾರ ಸ್ತೋತ್ರ ಇರ್ಬೋದು, ಪ್ರತಿಯೊಂದು ಸುಮ್ಮನೆ ಉಚ್ಚಾರಣೆ ಮಾಡಿ ಹೇಳ್ಬಿಡೋದು. ಇವಾಗ ಬನ್ನಿ ನೀವು ಕಲೀರಿ ಅಂದ್ರೆ ಅದೇನಿದೆ ಕನ್ನಡ ಓದಕ್ ಬರುತ್ತೆ, ನಾವ್ ಅದನ್ನ ಹೇಳ್ಬಿಟ್ವಿ ಮುಗ್ದೋಯ್ತು ಅಂತಾರೆ.
ಹ್ಮ್ ಓಕೆ
ಅದು ನಮ್ಮ ಕೆಲಸ ಅಲ್ಲ. ನಾವು ಕನಕಧಾರ ಸ್ತೋತ್ರ ಅಂದ್ರೆ ಯಾಕೆ ಶಂಕರಾಚಾರ್ಯರಲ್ಲಿ ಬಂದ್ರು, ಯಾಕೆ ಅವ್ರ ಮನೆಯಲ್ಲಿ ಕನಕದ ಧಾರ ಧಾರೆನೇ ಆಯ್ತು, ಅದ್ರದ್ದೆಲ್ಲ ಹಿನ್ನೆಲೆ ತಿಳ್ಕೊಂಡು, ಕತೆಗಳನ್ನ ತಿಳ್ಕೊಂಡು, ಒಂದೊಂದು ಪದದ ಅರ್ಥ ತಿಳ್ಕೊಂಡು ನಾವ್ ಅದನ್ನ ಕಾಲ್ಪನಿಕವಾಗಿ ಅಲ್ಲಿ ಹೋಗಿ ನಾವು ಭಕ್ತಿಪೂರ್ವಕವಾಗಿ ಹಾಡೋದೇ ಪಾರಾಯಣ.
ಹ್ಮ್ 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 ಓಕೆ ಓ, ತುಂಬಾ ಅದ್ಭುತವಾಗಿ ವಿವರಿಸಿದ್ದೀರಾ ma'am.
ಸೊ ಹಾಗಾಗಿ thank you, thank you so much.
Okay.